ಮಾರ್ಗಕ್ಕೆ ಕೊಂಡೊಯ್ತಾ ಇದ್ದಾರೆ. ಸಿದ್ಧಾರೂಢರ ಉಪದೇಶದಿಂದ ಕೃತಾರ್ಥರಾದ ಎಲ್ಲ ಭಕ್ತರು, ವಿಪ್ರರು ಗುರುಗಳಿಗೆ ಜೈ ಎಂದು ಜೈ ಜೈಕಾರ ಹಾಕ್ತಾ ಇದ್ದಾರೆ. ಶಾಸ್ತ್ರೋಕ್ತ ಕರ್ಮದಿಂದಾಗಲಿ, ಪುತ್ರಾದಿ ಪ್ರಜೆಗಳಿಂದಾಗಲಿ, ಧನದಿಂದಾಗಲಿ ಅಮೃತತ್ವ ಪ್ರಾಪ್ತವಾಗುವುದಿಲ್ಲ. ತ್ಯಾಗದಿಂದ ಮಾತ್ರ ಅದು ಪ್ರಾಪ್ತವಾಗುತ್ತದೆ. ಜ್ಞಾನದಿಂದ ಮಾತ್ರ ಕೈವಲ್ಯ ಪ್ರಾಪ್ತಿ. ಇದು ಶ್ರುತಿ ಸಮ್ಮತ. ಶ್ರುತಿ ಜ್ಞಾನ ಪರವಿದೆ, ಕರ್ಮಗಳ ಪರವಿಲ್ಲ ಎಂಬುದಾಗಿ ಹೇಳುತ್ತಾ ಅಹಂ ಬ್ರಹ್ಮಾಸ್ಮಿ ಎಂಬ ಶ್ರುತಿ ವಾಕ್ಯವನ್ನು ವಿವರಿಸಿ ಹೇಳಿದ್ದಾರೆ. ಜ್ಞಾನವನ್ನು ಸಾಧಿಸುವ ವೈರಾಗ್ಯ ಸಂಪನ್ನ ಸಾಧಕನಿಗೆ ದೇಹ ಸಂಬಂಧದ ಬಾಧೆ ಇರುವುದಿಲ್ಲ. ನೀರೊಳಗಿನ ಕಮಲ ನೀರಿಗೆ ಅಂಟದಂತೆ ಒದಗಿ ಬಂದ ಪ್ರಾರಬ್ಧ ಕರ್ಮದ ಸುಖ ದುಃಖ ಭೋಗಿಸಿದರು ನಿರ್ಲಿಪ್ತನಾಗಿರುವನು ಎಂಬ ವೇದಾಂತ ಉಪನ್ಯಾಸ ನೀಡುತ್ತಾ ಅಲ್ಲಿಂದ ಮುಂದೆ ಗೋಕರ್ಣಕ್ಕೆ ಬಂದಿದ್ದಾರೆ. ಸಿದ್ಧರು ಮಹಾಯೋಗಿ ಜಡಿಸ್ವಾಮಿ ಮುನಿವರರನ್ನು ಕಂಡರು. ಈ ಈರ್ವರು ಯೋಗಿಗಳು ಸಮುದ್ರದ ಬಳಿ ಬಂದರೆ ಸಮುದ್ರರಾಜನಿಗೆ ಭಯವಾಯಿತು. ಕಾರಣ, ಹಿಂದೆ ಅಗಸ್ತ್ಯರು ಕೋಪದಿಂದ ಸಮುದ್ರವನ್ನು ಆಪೋಷಣ ತೆಗೆದುಕೊಂಡಿರಲಿಲ್ಲವೇ? ಸಮುದ್ರರಾಜ ಅದನ್ನ ಜ್ಞಾಪಕ ಮಾಡಿಕೊಂಡ. ಆ ಯೋಗಿಗಳಿಗೆ ಕೋಪ ಬಾರದಿರಲೆಂದು ಅವರ ಪಾದಗಳನ್ನು ತೊಳೆದು ನಮಿಸಿದ್ದಾನೆ. ಗೋಕರ್ಣ ಕ್ಷೇತ್ರದಲ್ಲಿ ಒಬ್ಬ ವಿಪ್ರನು ಮಹಾಬಲೇಶ್ವರ ಸ್ವಾಮಿಗೆ ನೈವೇದ್ಯ ತೆಗೆದುಕೊಂಡು ಹೋಗ್ತಾ ಇದ್ದಾನೆ. ಜಡಿಸಿದ್ದರು ಆ ನೈವೇದ್ಯವನ್ನು ತನಗೆ ನೀಡು ಎಂದರೆ ಅವನು ಗದರಿದ, ಜ್ಞಾನವಿಲ್ಲವೇ ನಿನಗೆ? ಇದು ಮಹಾಬಲೇಶ್ವರನಿಗೆ ನಿವೇದನೆ ಮಾಡುವ ನೈವೇದ್ಯ ಎಂದಾಗ ಜಡಿಸಿದ್ದರು, ನಾನೇ ಮಹಾಬಲೇಶ್ವರ, ಮೊದಲು ನನಗೆ ನೀಡು, ಆಮೇಲೆ ದೇವರಿಗೆ ನೀಡು ಎಂದಾಗ ಅವನು ಕೊಡದೆ ಹೊರಟರೆ ಜಡಿಸಿದ್ದರು ಬಲವಂತವಾಗಿ ಕಿತ್ತುಕೊಳ್ಳಲು ಹೋದರು. ಆ ವಿಪ್ರ ಜೋರಾಗಿ ಕೂಗಿಕೊಂಡ. ಜನರೆಲ್ಲ ಸೇರಿದರು. ಕೋಪದಿಂದ ಜಡಿಸಿದ್ದರಿಗೆ ಹೊಡೆಯಲು ಹೋಗಿದ್ದಾರೆ. ಆಗ ಸಿದ್ಧಾರೂಢರು, ಅಯ್ಯ, ಯಾವೊಂದು ವಿಚಾರ ತಿಳಿಯದೆ ಹೊಡೆಯಲು ಹೊರಟಿದ್ದೀರಲ್ಲ, ನೀವು ಪೂಜಿಸುತ್ತಿರುವ ಮಹಾಬಲೇಶ್ವರನು ಸರ್ವವ್ಯಾಪಕನಾಗಿದ್ದಾನೆಂದ ಮೇಲೆ ಆ ದೇವರು ಈ ಜಡಿಸಿದ್ದರಲ್ಲಿಲ್ಲವೇ, ನಿಮ್ಮಲ್ಲಿಲ್ಲವೇ, ನನ್ನಲ್ಲಿಲ್ಲವೇ? ಆ ಭಗವಂತ ಶಿಲಾಮೂರ್ತಿಯಾಗಿ ತೃಪ್ತನಾಗದೆ ಸಾಧು ಮುಖದಿಂದ ತೃಪ್ತನಾಗುತ್ತಾನೆ. ಹಸಿದ ಪ್ರಾಣಕ್ಕೆ ಆಹಾರ ನೀಡಿದರೆ ಪರಮಾತ್ಮ ಸಂತೃಪ್ತನಾಗುತ್ತಾನೆ. ಇದಕ್ಕೆ ಜಗದ್ಗುರು ಕೃಷ್ಣ ಹೇಳಿರುವ ಗೀತೆಯ ವಾಕ್ಯವೇ ಪ್ರಮಾಣ ಅಂತ ಹೇಳ್ತಾ ಇದ್ದಾರೆ. ಅಹಂ ವೈಶ್ವಾನರೋ ಭೂತ್ವಾ ಪ್ರಾಣಿನಾಂ ದೇಹಮಾಶ್ರಿತಃ. ಭಗವಂತ ತಾನು ಜಠರಾಗ್ನಿಯ ರೂಪದಲ್ಲಿ ಸರ್ವ ಪ್ರಾಣಿಗಳಲ್ಲಿಯೂ ಇದ್ದಾನೆ ಎಂದು ನುಡಿದ ಗುರುಗಳ ಈ ನುಡಿಗಳನ್ನು ಕೇಳಿ ಅಲ್ಲಿದ್ದವರಿಗೆಲ್ಲ ಜ್ಞಾನದ ಅರಿವಾಗಿದೆ. ಎಲ್ಲರೂ ಆ ಗುರುದ್ವಯರಿಗೆ ನಮಿಸಿ ನೈವೇದ್ಯವನ್ನು ಅರ್ಪಣೆ ಮಾಡಿ ಆಶೀರ್ವಾದ ಪಡೆದಿದ್ದಾರೆ. ಈಗ.